ಸರ್, ಶಾಸ್ತ್ರ ಪ್ರಕಾರ ಯಾವ ದಿಕ್ಕಿಗೆ ತಲೆ ಇಟ್ಟು ಮಲಗಬಾರ್ದು ಅನ್ನೋದನ್ನು ದಯವಿಟ್ಟು ತಿಳಿಸ್ಕೊಡಿ ಸರ್.
ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಬಂಧು ಮಿತ್ರರೇ, ಧರ್ಮಶಾಸ್ತ್ರದಲ್ಲಿ, ವಾಸ್ತುಶಾಸ್ತ್ರದಲ್ಲಿ, ಇನ್ನೂ ಕೆಲವು ಶಾಸ್ತ್ರಗಳಲ್ಲಿ ಮನುಷ್ಯ ಯಾವ ದಿಕ್ಕಿಗೆ ತಲೆ ಇಟ್ಟು ಮಲಗಬೇಕು ಮತ್ತು ಯಾವ ದಿಕ್ಕಿಗೆ ಮಲಗಬಾರದು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಶಾಸ್ತ್ರಗಳಲ್ಲಿ ಶ್ಲೋಕಗಳನ್ನು ಉದ್ಗರಿಸಿ ಹೇಳಿದ್ದಾರೆ. ಶಾಸ್ತ್ರ ಪ್ರಮಾಣವನ್ನು ಕೊಟ್ಟು ಹೇಳ್ತೀನಿ. ಯಾಕೆ ಅಂದರೆ ನಾನು ಪ್ರತೀ ಆಡಿಯೋ ವಿಡಿಯೋಗಳಲ್ಲಿ ಹೇಳ್ತಾನೇ ಇರ್ತೀನಿ. ಬಹುಶಃ ನನಗೆ ತಿಳಿದ ಮಟ್ಟಿಗೆ ನನಗೆ ತಿಳಿದ ಮಟ್ಟಿಗೆ ನಾನು ಸ್ಪಷ್ಟವಾಗಿ ಹೇಳ್ತೀನಿ, ಅಪ್ ಟು my knowledge, ಇಡೀ ಪ್ರಪಂಚದಲ್ಲಿ, ಇಡೀ ಯೂಟ್ಯೂಬ್ ಲೋಕದಲ್ಲಿ ಯಾವುದೇ ಒಂದು ಆಡಿಯೋನಾಗಲಿ ವಿಡಿಯೋನಾಗಲಿ from the day one from the day one ನಾವು ಶುರು ಮಾಡೋ ಒಂದು ನಾಲ್ಕೈದು ವರ್ಷ ಆಯಿತು, ಯಾವುದೇ ಆಡಿಯೋ ಆಗಲಿ ವಿಡಿಯೋ ಆಗಲಿ ಮಾಡಿತ್ತು ಅಂದರೆ ಶಾಸ್ತ್ರ ಪ್ರಮಾಣಗಳನ್ನು ಕೊಟ್ಟೇ ಮಾಡಿರ್ತೀನಿ ನಾನು. ಶಾಸ್ತ್ರ ಪ್ರಮಾಣ ಕೊಟ್ಟು ಈ ರೀತಿಯಾಗಿ ಮಾಡಿರ್ತಕ್ಕಂಥವರು ನೂರಾರು ವಿಡಿಯೋಗಳನ್ನು ನಾವು ಮಾಡಿದ್ದೀವಲ್ಲ, ಮಾಡಿರೋಂಥವ್ರು ಬೇರೆ ಯಾರಾದ್ರು ಇತ್ತು ಅಂದರೆ ದಯವಿಟ್ಟು ನೀವು ನಮಗೆ ತಿಳಿಸ್ಬೋದು. ಇಲ್ಲಿ ಇವಾಗ ಶಾಸ್ತ್ರ ಶ್ಲೋಕ ಏನು ಹೇಳುತ್ತೆ ಅಂದರೆ, ಪ್ರಾಕ್ಷಿರಃ ಶಯನೆ ವಿದ್ಯಾ, ದಕ್ಷಿಣೆ ಸುಖ ಸಂಪದಃ, ಪಶ್ಚಿಮೆ ಪ್ರಬಲ ಚಿಂತಾ, ಹಾನಿರ್ಮೃತ್ಯು ತಥೋತ್ತರೆ ಅಂತ ಆಚಾರಮಯೂಖ ಅನ್ನತಕ್ಕಂತಹ ಶಾಸ್ತ್ರಗ್ರಂಥದಲ್ಲಿ ಹೇಳಿರ್ತಕ್ಕಂಥದ್ದು. ಏನಿದರ ಅರ್ಥ ಅಂದರೆ, ಪ್ರಾಕ್ಷರ ಶಯನೇ ವಿದ್ಯಾ, ಯಾರು ಪೂರ್ವ ದಿಕ್ಕಿನ ಕಡೆಗೆ ತಮ್ಮ ತಲೆಯನ್ನು ಇಟ್ಟು ಮಲಗ್ತಾರೆ ಅವರಿಗೆ ವಿದ್ಯೆ ಪ್ರಾಪ್ತಿಯಾಗತ್ತೆ ಅನ್ನೋದನ್ನ ಹೇಳ್ತಾರೆ. ದಕ್ಷಿಣೆ ಸುಖ ಸಂಪದ, ದಕ್ಷಿಣಕ್ಕೆ ಯಾರು ತಲೆ ಇಟ್ಟು ಮಲಗ್ತಾರೆ ಅವರಿಗೆ ಸುಖ ಸಂಪತ್ತು ಲಭಿಸುತ್ತೆ ಅನ್ನೋದನ್ನ ಹೇಳ್ತಾರೆ. ಪಶ್ಚಿಮೆ ಪ್ರಬಲ ಚಿಂತಾ, ಪಶ್ಚಿಮ ದಿಕ್ಕಿಗೆ ಯಾರು ತಲೆ ಇಟ್ಟು ಮಲಗ್ತಾರೆ ಅವರಿಗೆ ಪ್ರಬಲವಾದಂತಹ ಚಿಂತೆ ಇರುತ್ತೆ ಅನ್ನೋದನ್ನ ಹೇಳ್ತಾರೆ. ಅದೇ ರೀತಿಯಲ್ಲಿ ಹಾನಿ ಮೃತ್ಯು ತಥಾ ಉತ್ತರೆ, ಉತ್ತರ ದಿಕ್ಕಿಗೆ ಯಾರು ತಲೆಯನ್ನು ಇಟ್ಟು ಮಲಗ್ತಾರೆ ಅವರಿಗೆ ಲಾಸ್ ಆಗತ್ತೆ, ಹಾನಿ ಲಾಸ್ ಆಗತ್ತೆ, ಖರ್ಚು ಜಾಸ್ತಿ ಆಗತ್ತೆ, ನಷ್ಟ ಆಗತ್ತೆ, ಮತ್ತೆ ಮರಣ ಸಂಭವಿಸುತ್ತೆ, ಆ ಮನೆಯಲ್ಲಿ ಮೃತ್ಯು ಉಂಟಾಗತ್ತೆ ಅನ್ನೋದನ್ನ ಹೇಳಿರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಧರ್ಮಶಾಸ್ತ್ರದಲ್ಲಿ ಇನ್ನೂ ಒಂದು ಶ್ಲೋಕ ಇದೆ. ಏನು ಅಂದರೆ, ಸ್ವಗ್ರಾಮೇ ಪೂರ್ವಶಿರಃ ಅನ್ಯಗ್ರಾಮೇ ತು ಪಶ್ಚಿಮೆ ಮಾರ್ಗಸ್ಥೋ ದಕ್ಷಿಣಾಶಿರಃ ನ ಕದಾಚಿತ್ ಶಿರೋತ್ತರಂ ಅಂತ ಹೇಳುತ್ತೆ. ಸ್ವಗ್ರಾಮೇ ಪೂರ್ವಶಿರಃ, ಇದನ್ನು ನಾವು ಲಾಜಿಕಲ್ಲಾಗೂ ಅರ್ಥ ಮಾಡ್ಕೋಬೋದು. ಸ್ವಗ್ರಾಮೇ ಪೂರ್ವಶಿರಃ, ನಮ್ಮ ಊರಿನಲ್ಲಿ ನಾವು ನಮ್ಮ ಮನೆಯಲ್ಲಿ ಮಲಗಿತ್ತು ಅಂದ್ರೆ ಪೂರ್ವಕ್ಕೆ ತಲೆ ಹಾಕಿ ಮಲಗಬೇಕು. ಯಾಕೆಂದ್ರೆ ಪ್ರತಿನಿತ್ಯ ನಿಮ್ಗೆ ಎಷ್ಟೊತ್ತಿಗೆ ಎಚ್ಚರ ಆಗುತ್ತೆ ಅಷ್ಟೊತ್ತಿಗೆ ಎಚ್ಚರ ಆಗೇ ಆಗತ್ತೆ ಸಾಮಾನ್ಯವಾಗಿ, ಜನರಲ್ಲಾಗಿ ನಾವು ಮಾತಾಡ್ತಿರೋದು. ಅನ್ಯಗ್ರಾಮೇತು ಪಶ್ಚಿಮೆ, ಬೇರೆ ಗ್ರಾಮದಲ್ಲಿ ಮಲಗಿದಾಗ ನಾವು ಪಶ್ಚಿಮಕ್ಕೆ ತಲೆ ಹಾಕಿ ಮಲಗಬೇಕು ಅಂತ ಹೇಳುತ್ತೆ. ಬೇರೆ ಊರಿನಲ್ಲಿ ಮಲಗಿದಾಗ ಅವಾಗ ಅವಾಗ ನಿದ್ದೆ ಬರ್ತಿರೋದೆಲ್ಲ ಹೊರಳಾಡ್ತಾ ಇರ್ತೀವಿ, ಎಲ್ಲ ಆಗುತ್ತೆ, ಸರಿಯಾಗಿ ಕೆಲಸದ ನಿದ್ದೆ ಆಗಿರಲ್ಲ ಅಥವಾ ಕೆಲಸದ ಬೇಗ ಎಚ್ಚರ ಆಗುತ್ತೆ. ಹಾಗಾಗಿ ಪಶ್ಚಿಮದಲ್ಲಿ ತಲೆ ಹಾಕಿ ಮಲಗಿದಾಗ ಬೇ ಏಳುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಮಾರ್ಗಸ್ಥೋ ದಕ್ಷಿಣಾಶಿರಃ, ಪ್ರಯಾಣದಲ್ಲಿ ಇದ್ದಾಗ ಅಕಸ್ಮಾತ್ ಹಳೆ ಕಾಲದಲ್ಲೆಲ್ಲ ತಂಗುದಾಣ ಅಂತ ಇರ್ತಾ ಇತ್ತು, ರೆಸ್ಟ್ ಹೌಸ್ ಅಂತ. ಅದು ಇವತ್ತಿನ ಕಾಲದಲ್ಲಿ ಆ ಥರ ತುಂಬ ಕಮ್ಮಿ ಇದೆ ಇರುವಂಥದ್ದು. ಅಂತ ಕಡೆ ಮಲಗಿದಾಗ ಅಕಸ್ಮಾತ್ ಮಲಗಿದಾಗ ಪ್ರಾಣ ಹಾಗೆ ಹೋಗ್ಬಿಟ್ರೆ ಅನ್ನೋ ಲೆಕ್ಕಾಚಾರ. ಹಾಗಾಗಿ ದಕ್ಷಿಣ ದಿಕ್ಕಿಗೆ ತಲೆ ಹಾಕಿ ಮಲಗಬೇಕಾಯ್ತಲ್ಲಿ. ಅದೇ ರೀತಿಯಲ್ಲಿ ನ ಕದಾಚಿತ್ ಶಿರೋತ್ತರಂ, ಯಾವತ್ತೂ ಕೂಡ ಉತ್ತರಕ್ಕೆ ತಲೆ ಹಾಕಿ ಮಲಗಬಾರದು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಆದ್ರಿಂದ ನಾವು ಪೂರ್ವ ಅಥವಾ ದಕ್ಷಿಣಕ್ಕೆ ತಲೆ ಹಾಕಿ ಮಲಗಬಹುದು, ಉತ್ತರಕ್ಕೆ ತಲೆ ಹಾಕಿ ಯಾವತ್ತೂ ಮಲಗಬಾರ್ದು, ಪಶ್ಚಿಮಕ್ಕೂ ಆದಷ್ಟು ಮಲಗಲೇಬಾರ್ದು. ವಿಧಿನೇ ಇಲ್ಲ, ಪೂರ್ವಕ್ಕೆ ಮತ್ತೆ ದಕ್ಷಿಣಕ್ಕೆ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ ನಮ್ಮ ಮನೇಲಿ ಅಂದ್ರೆ ಪಶ್ಚಿಮಕ್ಕೆ ವಿಧಿ ಇಲ್ಲದೆ ಮಲ್ಕೋಬೇಕಾಗತ್ತೆ ಅಷ್ಟೇ ಹೊರತು, ಇಲ್ಲ ಅಂದ್ರೆ ಪಶ್ಚಿಮನೂ ಅವಾಯ್ಡ್ ಮಾಡ್ತಕ್ಕಂಥದ್ದು ಒಳ್ಳೆಯದು. ಇದಕ್ಕಿಂತ ಹೆಚ್ಚು ಏನಾದರೂ ವಿಷಯಗಳು ಅಥವಾ ಸಂಶಯಗಳು ಏನಾದರೂ ಇದ್ದರೆ ನಿಮಗೆ ಮಾಹಿತಿ ಬೇಕಿದ್ದರೆ ಈ ನಮ್ಮ ವಾಟ್ಸಪ್ ನಂಬರ್ ಏನು ಡಿಸ್ಪ್ಲೇ ಆಗ್ತದೆ ಅಲ್ಲಿಗೆ ನೀವು ನಿಮ್ಮ ಪ್ರಶ್ನೆಗಳನ್ನು ಅಥವಾ ಸಮಸ್ಯೆಗಳನ್ನು ಕೇಳ್ತು ಅಂದರೆ ಉತ್ತರವನ್ನು ಅಥವಾ ಪರಿಹಾರವನ್ನು ನಾವು ಶಾಸ್ತ್ರೋಕ್ತವಾಗಿ ಕೊಡ್ತೀವಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.